ಎರಡರಿಂದ ಐವತ್ತು ಸಾವಿರದ ಆರುನೂರ ಎರಡನ್ನು ಭಾಗಿಸಬೇಕು. ಮೊದಲಿಗೆ ಎರಡೆಷ್ಟಲಿ ಐದು, ಎರಡು ಎರಡ್ಲಿ ನಾಲ್ಕು, ಎರಡು ಮೂರಲಿ ಆರು. ಆರು ಎನ್ನುವುದು ಜಾಸ್ತಿ ಆಗ್ತದೆ, ಇಲ್ಲಿ ಇರುವುದೆಷ್ಟು? ಐದು. ಆಗ ಕಡಿಮೆ ಇರುವಂಥದ್ದು ತಗೊಳ್ಬೇಕು. ಎರಡೆರಡ್ಲಿ ನಾಲ್ಕು, ಎರಡು ಮೇಲೆ ಬರೀರಿ, ಎರಡೆರಡ್ಲಿ ನಾಲ್ಕು ಮೈನಸ್ ಐದರಿಂದ ನಾಲ್ಕು ಕಳೆದಾಗ ಒಂದು, ಮೇಲಿಂದ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಎರಡು ಎಷ್ಟಲಿ ಹತ್ತು ನೋಡಿ ಮಗ್ಗಿ, ಎರಡು ಐದಲಿ ಹತ್ತು, ಎರಡು ಐದಲಿ ಹತ್ತು ಮೈನಸ್ ಸೊನ್ನೆಯಿಂದ ಸೊನ್ನೆ ಕಳೆದಾಗ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ, ಮೇಲಿಂದ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಎರಡು ಎಷ್ಟಲಿ ಆರು, ಎರಡು ಮೂರ್ಲಿ ಆರು, ಎರಡು ಮೂರ್ಲಿ ಆರು ಮೈನಸ್ ಆರರಿಂದ ಆರು ಕಳೆದಾಗ ಸೊನ್ನೆ, ಮೇಲಿಂದೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಎರಡು ಎಷ್ಟಲಿ ಸೊನ್ನೆ, ಇಲ್ಲಿ ನೋಡಿ, ಎರಡು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ. ಈ ಸೊನ್ನೆ ಎನ್ನುವುದನ್ನು ಮೇಲೆ ಬರ್ಕೊಳ್ತಿದ್ದೇನೆ. ಎರಡು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ ಮೈನಸ್ ಸೊನ್ನೆಯಿಂದ ಸೊನ್ನೆ ಕಳೆದಾಗ ಸೊನ್ನೆ, ಮೇಲಿನೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಎರಡು ಎಷ್ಟಲಿ ಎರಡು, ಎರಡು ಒಂದಲಿ ಎರಡು, ಎರಡು ಒಂದ್ಲಿ ಎರಡು ಮೈನಸ್ ಎರಡರಿಂದ ಎರಡು ಕಳೆದ ಶೇಷ ಸೊನ್ನೆ, ಭಾಗಲಬ್ಧ ಇಪ್ಪತ್ತೈದು ಸಾವಿರದ ಮುನ್ನೂರ ಒಂದು.